ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇತ್ತೀಚೆಗಷ್ಟೇ TET exam ಕೂಡ ಮುಗಿದಿದೆ. ಸೊ TET exam ಬೆನ್ನಲ್ಲೇ ಇವಾಗ ಟೀಚರ್ಸ್ ರೆಕ್ರೂಟ್ಮೆಂಟ್ ಮಾಡೋದಕ್ಕೋಸ್ಕರ ಬಹಳಷ್ಟು ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಆದಷ್ಟು ಬೇಗ ಅದು ಕೂಡ ಅಧಿಸೂಚನೆ ಆಗುತ್ತೆ. ಸೊ ತುಂಬ ಜನ TET 15 to 20 ಡೇಸಲ್ಲೇ ಅಧಿಸೂಚನೆ ಆಗುತ್ತೆ ಅಂತ ಅಂದಾಗ ಯಾರು ಕೂಡ ನಂಬಿರಲಿಲ್ಲ. ಸೊ ಅದು ಹೆಂಗೆ ಅಧಿಸೂಚನೆ ಆಗಿಬಿಡುತ್ತೆ, ಹೆಂಗೆ ಡಿಸೆಂಬರಲ್ಲಿ ಎಕ್ಸಾಮ್ ಮಾಡ್ತಾರೆ, ಸೊ ಜನವರಿ ತನಕನೂ ವೆಯ್ಟ್ ಮಾಡಿಸ್ತಾರೆ, ಹಾಗೆ ಹೀಗೆ ಅಂತ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ರಿ. ಸೊ ಇವಾಗ ಡಿಸೆಂಬರ್ ಏನು ಅಕ್ಟೋಬರಲ್ಲಿ ಅಧಿಸೂಚನೆ ಆಗಿತ್ತು, ಅಕ್ಟೋಬರ್ ಎಂಡಿಂಗಲ್ಲೇ ಅಧಿಸೂಚನೆ ಆಗಿತ್ತು. ಸೊ ಇವಾಗ ಡಿಸೆಂಬರಲ್ಲಿ ಎಕ್ಸಾಮ್ ಕೂಡ ಆಗಿದೆ. ಡಿಸೆಂಬರ್ ಎಂಡಲ್ಲಿ ಟೀಚರ್ಸ್ ರೆಕ್ರೂಟ್ಮೆಂಟ್ಗೆ ಅಧಿಸೂಚನೆ ಕೂಡ ಆಗ್ತಕ್ಕಂತಹ ಚಾನ್ಸಸ್ ಬಹಳಷ್ಟಿದೆ. Because ಎಲ್ಲವೂ ಕೂಡ ಹರಿಬರಿಯಲ್ಲಿ ಆಗ್ತಾ ಇದೆ. ಲೈಕ್ ಇವಾಗ ಏನು TET exam 7ತ್ಗೆ ಆಯಿತು, ಸಂಡೇ ಆಯಿತು. ಸಂಡೇ ಈವ್ನಿಂಗ್ ಏನು ಮಾಡಿದ್ರು, ಕೀ ಆನ್ಸರ್ಸ್ನ ಬಿಟ್ಟರು. ಸೊ ಎಲ್ಲೋ ಒಂದು ಕಡೆ ಅದನ್ನೆಲ್ಲ ನೋಡಿದಾಗ ಇದೇನು ಶೀಘ್ರ ಏನು ಅಧಿಸೂಚನೆಯ ಮುನ್ಸೂಚನೆನ ಅಂತ ಕೆಲವೊಂದ್ಸಲ ಅನ್ನಿಸ್ಬಿಡುತ್ತೆ. ಸೊ ಹಾಗಾಗಿ ನಾಳೆನೇ ಅಧಿಸೂಚನೆ ಮಾಡಲಿ ಅಥವಾ ಒಂದು ವಾರ ಬಿಟ್ಟೆ ಮಾಡಲಿ ಅಥವಾ ಒಂದು ತಿಂಗಳು ಬಿಟ್ಟೆ ಮಾಡಲಿ, ಸೊ ನೋ ವರೀಸ್. ನಮ್ಮ ಒಂದು ತಯಾರಿನ ನಾವು ಯಾವಾಗ ಮಾಡ್ಕೋಬೇಕು, ಸೊ ಅದ್ರ ಕಡೆ ನಾವು ಕಾನ್ಸಂಟ್ರೇಷನ್ ಮಾಡಬೇಕಾಗುತ್ತೆ. ಸೊ ಈ ಬಾರಿ TET ಏನಾಗಿತ್ತು, ನಾವು ಅಂದ್ಕೊಂಡಿರೋದಕ್ಕಿಂತ ಎಕ್ಸ್ಟ್ರಾಡಿನರಿ ಆಗಿತ್ತು ಪೇಪರ್, ಹೌದಾ? ಸೊ ತುಂಬ ಡೆಪ್ತಾಗಿ ಕ್ವೆಶನ್ಸ್ನ ಕೇಳ್ತಾರೆ. ಸೊ ಕೆಲವರೆಲ್ಲ ಕಮೆಂಟ್ಸಲ್ಲಿ ನಾನು ನೋಡ್ತಾ ಇದ್ದೆ, ಈ ಥರ ಎಲ್ಲ ಕ್ವೆಶನ್ಸ್ ಬರೋದೇ ಇಲ್ಲ, ತುಂಬ ಈಸಿಯೆಸ್ಟ್ ಕ್ವೆಶನ್ನು, ಸೊ ಇದು ಡೆಪ್ತಾಗಿ ಕೇಳ್ತಾರೆ, ತುಂಬ ಡಿಫಿಕಲ್ಟ್ ಇರೋದನ್ನ ತೊಗೊಂಬನ್ನಿ, ಈ ಥರ ಎಲ್ಲ ಕಮೆಂಟ್ಸ್ನ ನೋಡಿದ್ದೆ. ಸೊ ನಾನು ಇಲ್ಲಿ ಏನು ಹೇಳ್ತೀನಿ ಅಂತಂದರೆ, ಕ್ವೆಶನ್ನು ಇಂಪಾರ್ಟೆಂಟ್ ಆಗಲ್ಲ ಇಲ್ಲಿ. ಸೊ ಡೆಪ್ತಾಗಿ ಕೇಳ್ತಾರಾ, ಈಸಿಯಾಗಿ ಕೇಳ್ತಾರೆ, ಸೊ ಆ ವಿಚಾರ ಇಂಪಾರ್ಟೆಂಟ್ ಆಗುತ್ತೆ. ಸೊ ಡೆಪ್ತಾಗಿ ಕೇಳ್ತಾರೆ ಕೇಳ್ತಾರೆ ಅಂತ ಅಂದ್ಕೊಂಡು ಆ ವಿಚಾರಗಳ ಬಗ್ಗೆ ಗಮನ ಕೊಡೋದ್ರಲ್ಲಿ ನಾವು ಎಲ್ಲೋ ಒಂದು ಕಡೆ ಈಸಿಯೆಸ್ಟ್ ಕ್ವೆಶನ್ಸ್ನ ಮರ್ತು ಬಿಟ್ವೇನೋ ಅನ್ನೋದು ಒಂದು ಆಗುತ್ತೆ. ಯಾಕಂದರೆ ಈ ಸಲ TET paper ತುಂಬಾ ಈಸಿ ಆಗಿತ್ತು ಆ್ಯಂಡ್ ಎಷ್ಟೋ ಜನ ಕ್ಲಿಯರ್ ಮಾಡ್ಕೊಳ್ಳೋದ್ರಲ್ಲಿ ಎಡವಿದ್ದಾರೆ ಕೂಡ. It's okay, no problem. Next ಬರ್ತಕ್ಕಂತಹ TET ಪರೀಕ್ಷೆಯನ್ನು, ಸಾರಿ CTET ಪರೀಕ್ಷೆನ ಅಟೆಂಡ್ ಮಾಡಿ ಅದರಲ್ಲಿ ನೀವು ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ GPSTR ಮತ್ತು HSTR ಬಗ್ಗೆ ಕೆಲವೊಂದು ಇನ್ಫಾರ್ಮೇಷನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಹೋಪ್ ಈ ವಿಡಿಯೋ ನಿಮಗೆ ಮುಂದೆ ಎಕ್ಸಾಮ್ನ ದೃಷ್ಟಿಯಿಂದ ಖಂಡಿತವಾಗ್ಲೂ ಕೂಡ ಹೆಲ್ಪ್ ಆಗುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಹೊಸದಾಗಿ GPSTR ಪರೀಕ್ಷೆ ಬರೀತಾ ಇರೋರು ಬೇಸಿಕ್ ಇನ್ಫಾರ್ಮೇಷನ್ನ ತಿಳ್ಕೊಬೇಕಾಗಿರುತ್ತೆ. GPSTR ಅಂದರೆ ಏನು, ಹೇಗಿರುತ್ತೆ GPSTR ಪರೀಕ್ಷೆ, ಯಾರೆಲ್ಲ ಬರಿಬಹುದು, ಸೊ ಈಗ ಎಕ್ಸಾಮ್ ಪ್ಯಾಟ್ರನ್ ಹೇಗಿರುತ್ತೆ, ಆಯ್ಕೆ ವಿಧಾನ ಹೇಗಿರುತ್ತೆ, ಇದೆಲ್ಲವನ್ನು ಕೂಡ ನಾವು ಬೇಸಿಕ್ಸ್, ಇದೆಲ್ಲ ತುಂಬ ಬೇಸಿಕ್ಸ್ ಇದೆಲ್ಲ ತಿಳ್ಕೊಬೇಕಾಗುತ್ತೆ. ಸೊ ಬಹಳಷ್ಟು ಜನರಿಗೆ ಇನ್ನೂ ಕೂಡ ಕನ್ಫ್ಯೂಷನ್ಸ್ ಇರಬಹುದು. ಸೊ ಈವಾಗ ತಿಳ್ಕೊಳ್ದೆ ನಾವು ಆ ಎಕ್ಸಾಮ್ಗೆ ತಯಾರಿ ನಡೆಸ್ತೀವಿ ಅಂತಂದರೆ ಆಗೋದಿಲ್ಲ. ಸೊ ಹಾಗಾಗಿ ಫಸ್ಟ್ ಅದ್ರ ಬಗ್ಗೆ ವಿಷಯಗಳನ್ನ ಕಲೆಕ್ಟ್ ಮಾಡಿಕೊಂಡು ಆಮೇಲೆ ಪಠ್ಯಕ್ರಮವನ್ನು ಕಲೆಕ್ಟ್ ಮಾಡಿಕೊಂಡು ಈಗಲಿಂದನೇ ಓದೋದಕ್ಕೆ ಶುರು ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನೀವು ಈ ಸಲ ಪರೀಕ್ಷೆನಲ್ಲಿ ನೀವು ಜಯಿಸ್ತೀರಾ ಅಂತ ನನ್ನ ಒಂದು ಒಪಿನಿಯನ್. ಸೊ ಹಾಗಾಗಿ ಇಲ್ಲಿ ಇವಾಗ ನೀವು ನೋಡ್ತಾ ಇರ್ಬೋದು, ಹೊಸದಾಗಿ GPSTR ಪರೀಕ್ಷೆಯನ್ನು ಬರಿತಾ ಇರೋರು ಇದನ್ನು ಒಮ್ಮೆ ಅವಲೋಕಿಸಿ ಅಂತ ಹೇಳಿ ಒಂದು ಟೈಟಲ್ನ ಕೊಟ್ಟಿದ್ದೀನಿ. ಸೊ GPSTR ಪರೀಕ್ಷೆ ಬರಿಬೇಕು ಅಂತ ಹೇಳಿದ್ರೆ ಏನೆಲ್ಲ ಕ್ವಾಲಿಫಿಕೇಶನ್ ಇರಬೇಕು? ಸೊ GPSTR ಅಂತ ಬಂದಾಗ Graduate Primary School Teachers Recruitment ಅಂತ, ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ. ಸೊ ಇಲ್ಲಿ GPSTR ಅಲ್ಲಿ BA, BCom, BSc, ನೀವು ಎನಿ ಡಿಗ್ರಿ ಮಾಡಿರ್ಬೋದು. ಸೊ PUC and D.Ed ಮಾಡಿರೋರು GPSTR ಬರೆಯೋಕ್ಕೆ ಆಗಲ್ಲ. ಸೊ GPSTR ಬರೀಬೇಕು ಅಂತ ಹೇಳಿದ್ರೆ ಮಸ್ಟ್ ಆ್ಯಂಡ್ should B.Ed ಆಗಿರಬೇಕು, ಜೊತೆಗೆ ಡಿಗ್ರಿ ಆಗಿರಬೇಕು, ಆಯಿತಾ? ಸೊ ಕ್ವಾಲಿಫಿಕೇಷನಲ್ಲಿ BA, B.Ed, BSc, B.Ed ಅಥವಾ BCom, B.Ed ಆಗಿರಬೇಕಾಗತ್ತೆ. ಆ್ಯಂಡ್ ಅದ್ರ ಜೊತೆಗೆ ಪೇಪರ್ 2, TET paper 2 ಏನಿದೆ ಅದನ್ನು ನೀವು ಕಂಪಲ್ಸರಿ ಪಾಸ್ ಮಾಡ್ಕೊಳ್ಳೇಬೇಕಾಗುತ್ತೆ, ಅದನ್ನು ನೀವು ಕ್ಲಿಯರ್ ಮಾಡ್ಕೋಬೇಕಾಗುತ್ತೆ. ಆ್ಯಂಡ್ ಪೇಪರ್ 1 ಬಂದು 1 to 5th teachers ಆಗೋರಿಗೆ. So paper 2 ಬಂದುಬಿಟ್ಟು 6th to 8th teachers ಆಗೋರಿಗೆ, ಅಂದರೆ ಗ್ರಾಜ್ಯುಯೇಟ್ GPSTR teachers ಆಗಬೇಕು ಅಂತ ಹೇಳಿದ್ರೆ TET paper 2 compulsory ಆಗಿರುತ್ತೆ, ಆಯಿತಾ? ಆ್ಯಂಡ್ ಪೇಪರ್ 1 ಬಂದುಬಿಟ್ಟು ಎಕ್ಸಾಮ್ ಹೇಗಿರುತ್ತೆ? ಸೊ GPSTR ಅಲ್ಲಿ ನಮಗೆ 3 ಪೇಪರ್ ಇರುತ್ತೆ, ಓಕೆನಾ? ನಾವು 3 ಪೇಪರ್ಸ್ನ ಅಟೆಂಡ್ ಮಾಡಬೇಕಾಗುತ್ತೆ. ಸೊ ಯಾರ್ಯಾರು 3 ಪೇಪರ್ನ ಬರೀಬೇಕು, ಯಾರ್ಯಾರು 2 ಪೇಪರ್ನ ಬರೀಬೇಕು ಅನ್ನೋದನ್ನು ನಾವು ತಿಳ್ಕೊಳ್ಳೋದಾದರೆ, ಸೊ ಪೇಪರ್ 1 ಬಂದುಬಿಟ್ಟು ಹೇಗಿರುತ್ತೆ ಅಂದರೆ 150 ಮಾರ್ಕ್ಸಿಗಿರುತ್ತೆ, MCQ questions ಇರುತ್ತೆ. ಅಂದರೆ ಒಂದು ಪ್ರಶ್ನೆಗೆ 1 ಮಾರ್ಕ್ ಹಾಗೆ 150 ಪ್ರಶ್ನೆಗಳಿರುತ್ತೆ, 150 ಮಾರ್ಕ್ಸ್, ಓಕೆನಾ? ಸೊ ಪೇಪರ್ 1. ಸೊ ಪೇಪರ್ 2 ಬಂದುಬಿಟ್ಟು ನಿಮಗೆ ಎಷ್ಟು 150 ಮಾರ್ಕ್ಸ್ಗೆ ಇರುತ್ತೆ. ಸೊ ಅದರಲ್ಲಿ MCQs plus descriptive ಇರುತ್ತೆ, ಆಯಿತಾ? ಅಂದರೆ 50 ಮಾರ್ಕ್ಸ್ಗೆ ಡಿಸ್ಕ್ರಿಪ್ಟಿವ್ ಇರ್ಬೋದು ಅಥವಾ 100 ಮಾರ್ಕ್ಸ್ಗೆ ನಿಮಗೆ, ಸಾರಿ, 50 ಮಾರ್ಕ್ಸ್ಗೆ ಏನು MCQs ಇರ್ಬೋದು ಮತ್ತು 100 ಮಾರ್ಕ್ಗೆ ಡಿಸ್ಕ್ರಿಪ್ಟಿವ್ ಇರ್ಬೋದು. ಸೊ ಈ ಥರ. ಆ್ಯಂಡ್ 150 ಮಾರ್ಕ್ಸ್ಗೆ ನಿಮಗೆ ಸೆಕೆಂಡ್ ಪೇಪರ್ ಇರುತ್ತೆ. ಅದು ನಿಮ್ಮ ಒಂದು ಸಬ್ಜೆಕ್ಟಿಗೆ ಸಂಬಂಧಪಟ್ಟ ಹಾಗೆ, ನಿಮ್ಮ ಒಂದು ಸ್ಪೆಸಿಫಿಕ್ ಸಬ್ಜೆಕ್ಟ್ ಏನಿದೆ, ಮ್ಯಾಥ್ಸ್ ಆದರೆ ಮ್ಯಾಥ್ಸಿಗೆ ರಿಲೇಟೆಡ್ ಆಗಿರುತ್ತೆ, ಸೈನ್ಸ್ ಆದರೆ ಸೈನ್ಸ್ ಇರುತ್ತೆ, ಸೋಷಿಯಲ್ ಸ್ಟಡೀಸ್ ಆದರೆ ಸೋಷಿಯಲ್ ಸ್ಟಡೀಸ್ ಇರುತ್ತೆ. ಸೊ ಈ ಥರ. ಆ್ಯಂಡ್ ಪೇಪರ್ 1 ಬಂದು ಕಾಮನ್ ಫಾರ್ ಎವ್ರಿ ಒನ್. ಅಂದರೆ ಪೇಪರ್ 1ನಲ್ಲಿ ನಿಮ್ಗೆ ಏನೇನು ಇರುತ್ತೆ ನೆಕ್ಸ್ಟು ನಾನು ಹೇಳ್ತಾ ಹೋಗ್ತೀನಿ. ಪೇಪರ್ 1 ಬಂದು ನೀವು ಸೈನ್ಸ್ ಟೀಚರ್ ಆಗಿರಲಿ, ಮ್ಯಾಥ್ಸು, ಸೈನ್ಸು, ಹಾಗೆ ಸೋಷಿಯಲ್ಲು, ಕನ್ನಡ, ಇಂಗ್ಲೀಷ್ ಎಕ್ಸೆಟ್ರಾ ಯಾವುದೇ ಸಬ್ಜೆಕ್ಟ್ ಟೀಚರ್ಸ್ ಆದರೂ ಕೂಡ ನೀವು ಪೇಪರ್ 1 ಎಲ್ರಿಗೂ ಒಂದೇ ಥರ ಇರುತ್ತೆ. ಆ್ಯಂಡ್ ಪೇಪರ್ 2 ಬಂದು ನಿಮ್ಮ ಒಂದು ಸ್ಪೆಸಿಫಿಕ್ ಸಬ್ಜೆಕ್ಟ್ ಆಗಿರುತ್ತೆ. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ಪೇಪರ್ 3 ಬಂದು ಡಿಸ್ಕ್ರಿಪ್ಟಿವ್ ಇರುತ್ತೆ. ಸಾರಿ, ಪೇಪರ್ 3 ಯಾವುದು ಅಂತ ಹೇಳಿದ್ರೆ ಭಾಷಾ ಸಾಮರ್ಥ್ಯ, ಲ್ಯಾಂಗ್ವೇಜ್ ಎಕ್ಸಾಮ್ ಆಗಿರುತ್ತೆ.
ಸೊ ಇಲ್ಲಿ ಪ್ರಬಂಧ ಕೇಳಬಹುದು ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ ಕೇಳಬಹುದು, ರಜೆ ಅರ್ಜಿ ಬರೀರಿ ಅಂತ ಕೇಳ್ಬೋದು. ಸೊ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಕೇಳ್ಬೋದು. ಬಟ್ ಇಲ್ಲಿ ನಮಗೆ ಯಾವುದೇ ರೀತಿಯ ಆಪ್ಷನ್ಸ್ನ ಕೊಟ್ಟಿರೋದಿಲ್ಲ. ಲೈಕ್ ಇವಾಗ ನೀವು KPSC ಅವರು ಕಂಡಕ್ಟ್ ಮಾಡಿರ್ತಕ್ಕಂತಹ ಒಂದು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯನ್ನು ಬರೆದಿದ್ರೆ ನಿಮಗೆ ಆ ಒಂದು ಎಕ್ಸ್ಪೀರಿಯನ್ಸ್ ಇದ್ದರೆ ನಿಮಗೆ ಗೊತ್ತಾಗಿರುತ್ತೆ ಹೇಗಿರುತ್ತೆ ಅಂತ. ಸೊ ಆಪ್ಷನ್ಸ್ ಇರಲ್ಲ, ಡಿಸ್ಕ್ರಿಪ್ಟಿವ್ ಕಂಪ್ಲೀಟ್ ಆಗಿ ಇರುತ್ತೆ. ಸೊ ಇದನ್ನು ಯಾರ್ಯಾರು ಬರೀಬೇಕು ಅಂದರೆ ಲ್ಯಾಂಗ್ವೇಜ್ ಟೀಚರ್ಸ್ನ ಹೊರತುಪಡಿಸಿ ಉಳಿದವರೆಲ್ಲರೂ ಕೂಡ science, maths, social studies teachers ಈ ಒಂದು ಪೇಪರ್ 3ಯನ್ನು ಅಟೆಂಡ್ ಮಾಡಬೇಕಾಗತ್ತೆ. ಸೊ ಇದು ಕೂಡ ಎಷ್ಟು ಮಾರ್ಕ್ಸಿಗಿರುತ್ತೆ? 100 ಮಾರ್ಕ್ಸ್ಗೆ ಇರೋ ಅಂಥದ್ದು. ಸೊ ಇದು 150 150 ಎಷ್ಟಾಯಿತು? 300 ಆಯಿತು. ಸೊ 300 ಪ್ಲಸ್ 100 ಎಷ್ಟಾಯಿತು? 400 ಮಾರ್ಕ್ಸ್ಗೆ ನಮ್ಮ ಒಂದು ಪೇಪರ್ GPSTR papers ಇರೋ ಅಂಥದ್ದು. ಓಕೆನಾ? ಸೊ ನೆಕ್ಸ್ಟು ಪೇಪರ್ 1 ಅಂತ ಬಂದಾಗ ನಮಗೆ ಏನೇನೆಲ್ಲ ಇರುತ್ತೆ? ಜನರಲ್ ನಾಲೆಡ್ಜ್ ಪೇಪರ್ 150 ಮಾರ್ಕ್ಸ್ಗೆ ಅಂತ ಹೇಳಿದೆ, common for every subject teachers ಅಂತ. ಸೊ ಇಲ್ಲಿ ಸಾಮಾನ್ಯ ಕನ್ನಡ ಅಂತ ಬರುತ್ತೆ. ಸಾಮಾನ್ಯ ಕನ್ನಡದಲ್ಲಿ ನಮಗೆ ವ್ಯಾಕರಣ ಬರ್ಬೋದು ಅಥವಾ ಏನು ಸಾಹಿತ್ಯದ ಬಗ್ಗೆನೂ ಕೂಡ ಕೇಳಬಹುದು. ಹಳೆಗನ್ನಡ, ಹೊಸಗನ್ನಡ, ನಡುಗನ್ನಡ ಎಲ್ಲವನ್ನ ಕೂಡ ಇನ್ಕ್ಲೂಡ್ ಮಾಡಿರ್ತಾರೆ. ಸಾಮಾನ್ಯ ಕನ್ನಡದಲ್ಲಿ 25 ಅಂಕಗಳಿಗಿರತ್ತೆ. ಓಕೆನಾ? ನೆಕ್ಸ್ಟು ಸಾಮಾನ್ಯ ಇಂಗ್ಲೀಷ್ 25 ಅಂಕಗಳಿಗಿರುತ್ತೆ. ಇದರಲ್ಲಿ ಕೂಡ ಗ್ರಾಮರ್ನ ಕೇಳ್ಬೋದು, ಹಾಗೆಯೇ ಲಿಟ್ರೇಚರ್ ಬಗ್ಗೆ ಕೇಳ್ತಾರೆ. ಸೊ ಇದು ಕೂಡ ಇಂಪಾರ್ಟೆಂಟ್ ಸಬ್ಜೆಕ್ಟ್ ಆಗಿರೋದ್ರಿಂದ 25 ಮಾರ್ಕ್ಸಿಗಿರುತ್ತೆ. ಆ್ಯಂಡ್ ಸಾಮಾನ್ಯ ಜ್ಞಾನ, ಜನರಲ್ ನಾಲೆಡ್ಜ್. ಸೊ ಈ ಜನರಲ್ ನಾಲೆಡ್ಜಲ್ಲಿ ಕರೆಂಟ್ ಅಫೇರ್ಸ್ ಇರುತ್ತೆ, ಹಾಗೆಯೇ ರಾಜಕೀಯದ ಬಗ್ಗೆ ಆಗಿರಬಹುದು, ಸಾಮಾಜಿಕ ಅಂದರೆ history, economics, political science, sociology, business studies ಎಲ್ಲದರ ಬಗ್ಗೆನೂ ಇನ್ಕ್ಲೂಡ್ ಆಗಿರುತ್ತೆ. ಜೊತೆಗೆ ಕರೆಂಟ್ ಅಫೇರ್ಸ್ ಇರುತ್ತೆ, ಜನರಲ್ ನಾಲೆಡ್ಜ್ ಇರುತ್ತೆ. ಸೊ 25 ಮಾರ್ಕ್ಸಿಗೆ. ಆ್ಯಂಡ್ ನೆಕ್ಸ್ಟು ಆರೋಗ್ಯ ಮತ್ತು ಮೌಲ್ಯ ಶಿಕ್ಷಣ 15 ಮಾರ್ಕ್ಸಿಗೆ ಇರುತ್ತೆ. ಕಂಪ್ಯೂಟರ್ ಸಾಕ್ಷರತೆ 10 ಮಾರ್ಕ್ಸಿಗೆ ಇರುತ್ತೆ. ಕಂಪ್ಯೂಟರ್ ತುಂಬ ತುಂಬ ಇಂಪಾರ್ಟೆಂಟು. ಸೊ ನಾವು ಕಂಪ್ಯೂಟರ್ 10 ಮಾರ್ಕ್ಸಿಗಿದೆ ಅಂತ ನಾವು ಅದನ್ನು ಅವಾಯ್ಡ್ ಮಾಡೋಂಗಿಲ್ಲ. ಒಂದೊಂದು ಮಾರ್ಕ್ಸ್ ಕೂಡ ಎಷ್ಟು ಇಂಪಾರ್ಟೆಂಟ್ ಅಂತ ಎಕ್ಸಾಮ್ ಆಗಿ ನಮಗೆ ರಿಸಲ್ಟ್ ಬಂದಿರುತ್ತಲ್ಲ, ಸೊ ಅವಾಗ ನಮಗೆ ಗೊತ್ತಾಗುತ್ತೆ, ಅಯ್ಯೋ ಈ ಕ್ವೆಶನಿಗೆ ನನಗೆ ಆನ್ಸರ್ ಗೊತ್ತಿತ್ತು, ಇದು 1 ಮಾರ್ಕ್ಸ್ ಬಂದುಬಿಟ್ಟಿದ್ರೆ ನಾನು ಪಾಸ್ ಆಗಿಬಿಡ್ತಿದ್ದೆ, ಇದು 1 ಮಾರ್ಕ್ಸ್ ಬಂದುಬಿಟ್ಟಿದ್ದರೆ ನಾನು ಎಲಿಜಿಬಲ್ ಆಗಿಬಿಡ್ತಿದ್ದೆ ಅಂತ ಅವಾಗ ಕೊರಗೋದ್ರ ಬದಲು ನಾವು ಇವಾಗಿಂದನೇ ಎಲ್ಲನೂ ಕಲೆಕ್ಟ್ ಮಾಡಿಕೊಂಡು ಲೈನ್ ಬೈ ಲೈನ್ ಕುತ್ಕೊಂಡು ಓದಿದ್ರೆ ಖಂಡಿತವಾಗ್ಲೂ ಕೂಡ ನಮಗೆ ಎಲ್ಲೋ ಒಂದು ಕಡೆ ಒಳ್ಳೇದಾಗುತ್ತೆ ಅನ್ನೋದು ಒಂದು ಒಪಿನಿಯನ್ನ ನಾವು ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲಿ ಕಂಪ್ಯೂಟರ್ 10 ಮಾರ್ಕ್ಸ್ ಆಯಿತು. ಆ್ಯಂಡ್ ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ಬೋಧನಾಶಾಸ್ತ್ರ ಎಷ್ಟು ಮಾರ್ಕ್ಸಿಗಿರುತ್ತೆ? 50 ಮಾರ್ಕ್ಸಿಗಿರುತ್ತೆ, 50 ಮಾರ್ಕ್ಸಿಗಿರುತ್ತೆ. ಸೊ ಎಷ್ಟಾಯಿತು? ಸಾಮಾನ್ಯ ಕನ್ನಡ 1, ಇಂಗ್ಲೀಷ್ 2, ಸಾಮಾನ್ಯ ಜ್ಞಾನ 3, ಆರೋಗ್ಯ ಮತ್ತು ಮೌಲ್ಯ ಶಿಕ್ಷಣ 4, ಕಂಪ್ಯೂಟರ್ 5, ಹಾಗೆಯೇ ಶೈಕ್ಷಣಿಕ ಮನೋವಿಜ್ಞಾನ 6. ಓಕೆನಾ? ಸೊ ಇದಿಷ್ಟು ಪೇಪರ್ 1ಗೆ ಸಂಬಂಧಪಟ್ಟ ಹಾಗೆ ಇರುತ್ತೆ. ಇದು ಎಲ್ರಿಗೂ ಕೂಡ ಕಾಮನ್ ಆಗಿರುತ್ತೆ, ಆಯಿತಾ? ಪೇಪರ್ 1ಗೆ ಇಷ್ಟು. ಆ್ಯಂಡ್ ಪೇಪರ್ 2 ಅಂತ ಬಂದಾಗ ನಾನು ಹೇಳಿದೆ MCQs plus descriptive ಇರುತ್ತೆ, ವಿವರಣಾತ್ಮಕವಾಗಿರುತ್ತೆ, ಪ್ಲಸ್ ಬಹು ರೂಪದ ಪ್ರಶ್ನೋತ್ತರಗಳು ಸಹ ಇರುತ್ತೆ, ಅದು ನಿಮ್ಮ ಸಬ್ಜೆಕ್ಟಿಗೆ ರಿಲೇಟೆಡ್ ಆಗಿ ಅಂತ. ಇಲ್ಲಿ ಏನೇನಿರುತ್ತೆ? 50 ಪ್ರಶ್ನೆಗಳು ಬಹು ಆಯ್ಕೆ ಪ್ರಶ್ನೆಗಳಿರುತ್ತೆ, MCQs ಇರುತ್ತೆ. ಇನ್ನು 20 ಪ್ರಶ್ನೆಗಳು 3 ಅಂಕದ ಬಹುರೂಪದ ಪ್ರಶ್ನೆಗಳಿರುತ್ತೆ. ಇನ್ನು 10 ಪ್ರಶ್ನೆಗಳು 4 ಅಂಕದ ಪ್ರಶ್ನೆಗಳಿರುತ್ತೆ. ಅಂದರೆ 45% ಅಂಕಗಳನ್ನು ಈ ಒಂದು ಪೇಪರಲ್ಲಿ ಗಳಿಸೋದು ಕಡ್ಡಾಯವಾಗಿರುತ್ತೆ. ಅಂದರೆ 45% ಕಂಪಲ್ಸರಿ ನೀವೇನು ಮಾಡಬೇಕಾಗುತ್ತೆ, ಸ್ಕೋರ್ ಮಾಡಲೇಬೇಕಾಗುತ್ತೆ. So just 45% ಸ್ಕೋರ್ ಮಾಡಿದ್ರೆ ಏನೂ ಯೂಸ್ ಇಲ್ಲ. ಮೋರ್ ದೆನ್ 45% ನೀವು ಸ್ಕೋರ್ ಮಾಡಲೇಬೇಕಾಗುತ್ತೆ. ಸೊ ಈ ಒಂದು ಸಬ್ಜೆಕ್ಟಲ್ಲಿ, ಓಕೆನಾ, ಅಂದರೆ ಈ ಒಂದು ಪೇಪರಲ್ಲಿ. ಸೊ ಇದು ಪೇಪರ್ 2 ಆಯಿತು. ಆ್ಯಂಡ್ ಪೇಪರ್ 3 ಅಂತ ಬಂದಾಗ 100 ಅಂಕದ ಪ್ರಶ್ನೆಗಳು ಬಹುರೂಪದ್ದು. ಸೊ ಇಲ್ಲಿ 50 ಅಂಕಗಳನ್ನ ನಾವು ತಗೊಳ್ಬೇಕಾಗಿರೋದು ಕಂಪಲ್ಸರಿ ಆಗಿರುತ್ತೆ, ಆಯಿತಾ? ಅಂದರೆ 50% ನಾವು ಸ್ಕೋರ್ ಮಾಡಬೇಕಾಗುತ್ತೆ, ಅಂದರೆ 50 ಮಾರ್ಕ್ಸ್ನ ನಾವು ತಗೋಬೇಕಾಗುತ್ತೆ 50 ಅಂಕಗಳಿಗೆ, ಸಾರಿ 100 ಅಂಕಗಳಿಗೆ 50 ಅಂಕಗಳನ್ನು ನಾವು ತಗೊಳ್ಬೇಕಾಗತ್ತೆ, ಆಯಿತಾ? ಸೊ ಇದಿಷ್ಟು ಏನು GPSTRಗೆ ಸಂಬಂಧಪಟ್ಟ ಹಾಗೆ. ಇನ್ನು ಆಯ್ಕೆ ವಿಧಾನ ಯಾವ ರೀತಿಯಾಗಿರುತ್ತೆ ಅಂತ ಹೇಳಿದ್ರೆ, ಪದವಿ ಡಿಗ್ರಿನಲ್ಲಿ 20% ತೊಗೋಬೇಕಾಗುತ್ತೆ, B.Ed 10% ತೊಗೊಳ್ತಾರೆ, ಆ್ಯಂಡ್ ಸ್ಪರ್ಧಾತ್ಮಕ ಪರೀಕ್ಷೆ 70% ತೊಗೊಳ್ತಾರೆ. ಸೊ ಇದಿಷ್ಟು. ಸೊ ಇವಾಗ ಏನಾದರೂ ಚೇಂಜಸ್ ಆದರೆ ಖಂಡಿತವಾಗ್ಲೂ ಕೂಡ ಅದನ್ನು ಇಲಾಖೆಯಿಂದ ಅಪ್ಡೇಟ್ ಮಾಡ್ತಾರೆ. ಸೊ ಆವಾಗ ನಾನು ನಿಮಗೆ ಖಂಡಿತ ಹೇಳ್ತೀನಿ. ಆ್ಯಂಡ್ ನೆಕ್ಸ್ಟ್ ಇವಾಗ GPSTR ಬಗ್ಗೆ ನೀವು ತಿಳ್ಕೊಂಡ್ರೆ HSTR. So HSTR high school teachers recruitment ಅಂತ ಬಂದಾಗ ಇಲ್ಲಿ ನಮಗೆ ಪದವಿ ಪ್ಲಸ್ B.Ed ಮಾತ್ರ ಕೇಳ್ತಾರೆ. ಅಂದರೆ any degree plus B.Ed ಆಗಿರಲೇಬೇಕು. And PUC plus D.Ed ಮಾಡಿರೋರು HSTR ಬರೆಯೋಕ್ಕೆ ಅವಕಾಶ ಇಲ್ಲ. ಮತ್ತು ಏನು ಇಲ್ಲಿ TET applicable ಆಗಲ್ಲ, ಇಲ್ಲೇ ಹಾಕಿದರೆ TET not applicable ಅಂತ. ಸೊ ಯಾಕೆ TET not applicable ಅಂತಂದರೆ ಇಷ್ಟು ವರ್ಷ ಅಂದರೆ 10 ವರ್ಷದ ಮೇಲಾಯಿತು HSTR ಕಾಲ್ ಆಗಿ. ಅದಕ್ಕಿಂತ ಮುಂಚೆ ಏನು HSTR ಆಗಿತ್ತು, ಯಾವುದೇ ಒಂದು ಏನು PG ಆಗಲಿ ಅಥವಾ TET ಆಗಲಿ ಕೇಳಿರಲಿಲ್ಲ. ಬಟ್ ಇವಾಗ ಹೊಸದಾಗಿ ಏನಾದರೂ ಅವ್ರದ್ದು ಚೇಂಜಸ್ ಏನು ಮಾಡ್ತಾ ಇರ್ತಾರಲ್ವ, ಸೊ ಅವಾಗವಾಗ, ಸೊ ಅದೇನಾದರೂ ಆಯಿತು ಅಂತ ಹೇಳಿದ್ರೆ PG ಕೇಳ್ತಕ್ಕಂತಹ ಚಾನ್ಸಸ್ಸು ಇದ್ರೂ ಇರಬಹುದು, ಇಲ್ಲದೇನೂ ಇರಬಹುದು. ಬಟ್ TET ಕೇಳಲ್ಲ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ. ಸೊ ಏನೇ ಇದ್ರೂ ಕೂಡ ಆದಷ್ಟು ಬೇಗ ಗೊತ್ತಾಗುತ್ತೆ. ಬಟ್ TETನ ಮಾಡ್ಕೊಂಡಿರೋದು ಉತ್ತಮ. TET ಆಗಿಲ್ಲ ಅಂತಂದರೆ CTET ಕಡೆ ಕಾನ್ಸಂಟ್ರೇಟ್ ಮಾಡಿ, ಅದು ನಿಮಗೆ ಇರುವಂತಹ ಒಂದು ಲಾಸ್ಟ್ ಹೋಪ್, ಓಕೆನಾ? ಸೊ ಇಲ್ಲಿ 2 ಪೇಪರ್ಸ್ ಇರುತ್ತೆ. HSTR ಅಂತ ಬಂದಾಗ ನಮಗೆ 2 ಪೇಪರ್ ಇರುತ್ತೆ, 3 ಪೇಪರ್ GPSTR ಅಲ್ಲಿ ಬರೀಲೇಬೇಕಾಗಿರುತ್ತೆ. ಆ್ಯಂಡ್ ಇಲ್ಲಿ 2 ಪೇಪರ್ ಬಂದುಬಿಟ್ಟು 200 ಮಾರ್ಕ್ಸಿಗೆ ಇರುತ್ತೆ, ಆಯಿತಾ? 100 100 ಮಾರ್ಕ್ಸಿಗೆ ಇರುತ್ತೆ. ಪೇಪರ್ 1 ಸಾಮಾನ್ಯ ಪತ್ರಿಕೆ ಆಗಿರುತ್ತೆ, ಎಲ್ಲ ಸಬ್ಜೆಕ್ಟ್ನವ್ರಿಗೂ ಒಂದೇ ಆಗಿರುತ್ತೆ. ಏನೇನಿರುತ್ತೆ? ಸಾಮಾನ್ಯ ಜ್ಞಾನ 25 ಮಾರ್ಕ್ಸು, ಹಾಗೆಯೇ ಶೈಕ್ಷಣಿಕ ಮನೋವಿಜ್ಞಾನ 25 ಮಾರ್ಕ್ಸು, ಸಾಮಾನ್ಯ ಇಂಗ್ಲೀಷ್ 12 ಮಾರ್ಕ್ಸು, ಕಂಪ್ಯೂಟರ್ ಸಾಕ್ಷರತೆ 13 ಅಂಕಗಳು, ಮಾನಸಿಕ ಸಾಮರ್ಥ್ಯ 25 ಅಂಕಗಳಿಗೆ ಇರೋ ಅಂಥದ್ದು. ಸೊ ಒಟ್ಟು 100 ಮಾರ್ಕ್ಸ್ಗೆ MCQs ಇರುತ್ತೆ, ಇದು ಡಿಸ್ಕ್ರಿಪ್ಟಿವ್ ಇರೋದಿಲ್ಲ. ಆ್ಯಂಡ್ ನೆಕ್ಸ್ಟು ಪೇಪರ್ 2 ಅಂತ ಬಂದಾಗ ಆಯಾ ವಿಷಯಕ್ಕೆ ಸಂಬಂಧಿಸಿದ ಪತ್ರಿಕೆ ಆಗಿರುತ್ತೆ. ಅಂದರೆ ನೀವು ಕನ್ನಡ ಟೀಚರ್ಸ್ ಆಗಿದ್ರೆ ನಿಮಗೆ ಕನ್ನಡ 100 ಮಾರ್ಕ್ಸಿಗಿರುತ್ತೆ, ಇಂಗ್ಲೀಷ್ ಆಗಿದ್ರೆ ಇಂಗ್ಲೀಷ್ 100 ಮಾರ್ಕ್ಸಿಗಿರುತ್ತೆ, ಸೊ ಹಿಂದಿ ಭಾಷೆ ಆಗಿದ್ರೆ ಹಿಂದಿ 100 ಮಾರ್ಕ್ಸಿಗಿರುತ್ತೆ, PM ಶಿಕ್ಷಕರಾಗಿದ್ದರೆ ಅವರಿಗೆ ನೀವು 100 ಮಾರ್ಕ್ಸಿಗೆ ನಿಮ್ಮ ಪೇಪರ್ ಇರುತ್ತೆ, second paper. And CB teachers ಆಗಿದ್ದರೆ 100 ಮಾರ್ಕ್ಸ್ ಇರುತ್ತೆ, ಸಮಾಜ ವಿಜ್ಞಾನ ಶಿಕ್ಷಕರಾಗಿದ್ದರೆ 100 ಮಾರ್ಕ್ಸ್ ಇರುತ್ತೆ. ಸೊ ದೈಹಿಕ ಶಿಕ್ಷಕರು 100 ಮಾರ್ಕ್ಸ್. ಸೊ ಟೋಟಲ್ ಆಗಿ ನಿಮ್ಮ ಎರಡನೇ ಪತ್ರಿಕೆ ಏನಿದೆ, ನಿಮ್ಮ ಒಂದು ಸ್ಪೆಸಿಫಿಕ್ ಸಬ್ಜೆಕ್ಟ್ ಏನಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ 100 ಅಂಕದ ಪ್ರಶ್ನೆ ಪತ್ರಿಕೆ ನಿಮಗೆ ಇರುತ್ತೆ, ಆಯಿತಾ? ಸೊ ಇಲ್ಲಿ ಕೂಡ ಆಯ್ಕೆ ವಿಧಾನ ಅಂತ ಬಂದಾಗ 20% ಪದವಿ, B.Ed 10% ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆ 70% ಮತ್ತು ಟೆಟ್ದು ಕೂಡ ತಗೊಳ್ತಾರೆ, ಆಯಿತಾ? ಸೊ ಇದಿಷ್ಟು ಏನು ಹೊಸದಾಗಿ GPSTR, HSTR ಬರೀತಕ್ಕಂಥವ್ರಿಗೆ ಈ ಒಂದು ಇನ್ಫಾರ್ಮೇಷನ್ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮ್ಮದು ಏನೇ ಒಂದು ಡೌಟ್ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಕೂಡ ನಿಮ್ಮ ಡೌಟ್ಸ್ ಏನೇ ಇದ್ರೂ ಕ್ಲಿಯರ್ ಮಾಡ್ತಕ್ಕಂತಹ ಪ್ರಯತ್ನ ಮಾಡ್ತೀನಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.